ನಾನು ಆ್ಯಕ್ಚುಲಿ ಇವಾಗಲೂ ಅವ್ರಿಗೆ ಹೇಳೋದು ಒಂದೇ, ಇಷ್ಟು ದಿವಸ ನಾನು ಯಾವತ್ತೂ ಅವ್ರಿಗೆ ಏನೂ ಹೇಳಿಲ್ಲ, ಏನೂ ಕೇಳಿಲ್ಲ. ಇನ್ಫ್ಯಾಕ್ಟ್ ನಾನು ನನಗೆ ಅದು ಮಾಡಿ ಇದು ಮಾಡಿ ಅಂತ ನಾನು ಏನೂ ಕೇಳಿಲ್ಲ ಅವ್ರಿಗೆ. ಒಂದು ಏನು ಕೇಳ್ತಿದ್ದೀನಿ ಅಂತಂದರೆ, ನಿಮ್ಗೆ ಏನೇ ಹರ್ಟ್ ಆಗ್ಬೋದು, ಯಾವ ಸಂದರ್ಭದಲ್ಲಾದರೂ ಆಗ್ಬೋದು, ಮೇ ಬಿ ನಮ್ಮ ತಾಯಿಯಿಂದ ಆಗ್ಬೋದು, ಅಕ್ಕನಿಂದ ಆಗ್ಬೋದು, ಅಕ್ಕನ ಮಕ್ಕಳಿಂದ ಆಗ್ಬೋದು. ಆ ಸಂದರ್ಭವನ್ನು ಕ್ಷಣಕಾಲದಲ್ಲಿ ಹಿಡಿದಿಟ್ಕೊಳ್ಳಿ ಸಾಕು. ಆ ಕೋಪನ ನನ್ನ ಮೇಲೆ ತೀರಿಸ್ಕೊಳ್ಳಿ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಆ ಕೋಪನ ನನ್ನ ಮೇಲೆ ತೀರಿಸ್ಕೊಳ್ಳಿ, ಯಾಕೆಂದರೆ ನನ್ನ ಫ್ಯಾಮಿಲಿ
ಏನಂದ್ರೆ
ನಂದು ಫ್ಯಾಮಿಲಿನೇ.
ಅಷ್ಟೆ.
ಸೊ ಕೋಪ ಏನು.
ಸೂಪರ್ ಅಲ್ಲ ಗುರು, ನಂದು ಫ್ಯಾಮಿಲಿ.
ಸೊ ಅದನ್ನು ನೀವು ಆ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಬಂದರೆ, ಇವತ್ತು ಎಷ್ಟು ಜನ ನಮ್ಮನ್ನು 3 ವರ್ಷದಲ್ಲೇ ಡಿವೋರ್ಸ್ ಕೊಡ್ತಾರೆ ಅಂತ ಹೇಳಿದ್ರು, ಅವ್ರ ಮನೆಯಲ್ಲಿ ಅವ್ರ ಮನೆಯವರೆಲ್ಲರೂ ಕೂಡ ಡಿವೋರ್ಸ್ ಕೊಟ್ಕೊಂಡಿದ್ರು, ನಾವಂತೂ ಡಿವೋರ್ಸ್ ಕೊಡೋದಿರಲಿ, ಲೈಫ್ ಲಾಂಗ್ ನಾವು ಚೆನ್ನಾಗಿರ್ತೀವಿ. ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು. ಈಗ ಕೋಪ ಬರೋದು ಯಾವ ವಿಷಯಕ್ಕೆ? ಅವ್ರು ಹೇಳಿದ್ದನ್ನು ನಾನು ಕೇಳಲಿಲ್ಲ ಅಂತಂದಾಗ, ನಾನು ಹೇಳಿದ್ದನ್ನು ಅವ್ರು ಕೇಳಲಿಲ್ಲ ಅಂತಂದಾಗ, ಆ ಕ್ಷಣದಲ್ಲಿ ಕೇಳಿಬಿಟ್ರೆ ಏನೂ ಆಗಲ್ಲ, ಮುಗಿದೋಯ್ತು.
ಗುಡ್.
Simple logic.